ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಗೌರಿ ಗಣೇಶ ಹಬ್ಬ ಬಂದೇ ಬಿಡ್ತು. ಭಾದ್ರಪದ ಮಾಸದಲ್ಲಿ ಆಚರಿಸುವಂತಹ ಒಂದು ವಿಶೇಷವಾದ ಹಬ್ಬ ಅಂದ್ರೆ ಗೌರಿ ಗಣೇಶ ಹಬ್ಬ. ಅಲ್ಲಿ ಗೌರಿ ಹಬ್ಬವನ್ನ ಮತ್ತೆ ಗಣೇಶನ ಹಬ್ಬವನ್ನ ಯಾವ ದಿನ ಮಾಡ್ಬೇಕು, ಶುಭ ಮುಹೂರ್ತ ಯಾವ ರೀತಿ ಇದೆ, ಹಾಗೇನೆ ಗಣೇಶನನ್ನ ಮನೆಗೆ ತಂದು ಪೂಜೆಯನ್ನ ಮಾಡುವವರು ಗೌರಿ ಗಣೇಶನನ್ನ ಯಾವ ಸಮಯದಲ್ಲಿ ಮನೆಗೆ ತರೋದ್ರಿಂದ ವರ್ಷ ಪೂರ್ತಿ ನಮಗೆ ಶುಭ ಫಲಗಳು ದೊರೆಯುತ್ತೆ, ಹಾಗೇನೆ ನಮ್ಮ ಜೀವನದಲ್ಲಿರುವಂತ ವಿಘ್ನಗಳೆಲ್ಲ ದೂರ ಆಗುತ್ತೆ, ವರ್ಷ ಪೂರ್ತಿ ನಮಗೆ ಸುಖ ಸಮೃದ್ಧಿ ಬೇಕು, ಕಷ್ಟ ಕಾರ್ಪಣ್ಯಗಳೆಲ್ಲ ವಿಘ್ನಗಳೆಲ್ಲ ಕಳೆದು ನಮ್ಗೆ ಒಳ್ಳೆಯ ಒಂದು ಫಲಗಳು ಸಿಗ್ಬೇಕು ಅಂದ್ರೆ ಯಾವ ಸಮಯದಲ್ಲಿ ಗಣೇಶನನ್ನ ಮನೆಗೆ ತರಬೇಕು, ಹಾಗೇನೆ ಈ ಒಂದು ಗಣೇಶನ ಒಂದು ಹಬ್ಬಕ್ಕೆ ಶುಭ ಮುಹೂರ್ತ ಯಾವಾಗ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ನಾವು ಗಣೇಶ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕಾದ್ರೆ ಆ ದಿನ ನಮ್ಗೆ ಚತುರ್ಥಿ ತಿಥಿ ಇರ್ಬೇಕು. ಆಗ ಮಾತ್ರ ನಾವು ಗಣೇಶನ ಹಬ್ಬವನ್ನ ಆಚರಣೆ ಮಾಡಿದ್ದಕ್ಕೂ ಫಲಗಳು ಸಿಗ್ತಾ ಬರುತ್ತೆ. ಹಾಗಾಗಿ ಚತುರ್ಥಿ ತಿಥಿ ಇದ್ದಾಗ ಗಣೇಶನನ್ನ ತಂದು ಪೂಜೆಯನ್ನ ಮಾಡುವಂಥದ್ದು ಒಳ್ಳೆ ಶುಭ ಫಲಗಳನ್ನ ತಂದು ಕೊಡುತ್ತೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿ ಪ್ರಾರಂಭವಾಗುವುದು ಮಂಗಳವಾರ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಮುಕ್ತಾಯವಾಗುವಂಥದ್ದು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ ಸ್ನೇಹಿತರೆ. ಈ ಬಾರಿ ತುಂಬಾನೇ ವಿಶೇಷ ಅಂತ ಅಂದ್ರೆ ಗೌರಿ ಹಬ್ಬ ಮಂಗಳವಾರ ಬಂದಿರುವಂತದ್ದು, ಹಾಗೇನೆ ಗಣೇಶ ಹಬ್ಬ ಬುಧವಾರ ಬಂದಿರುವಂತದ್ದು ತುಂಬಾನೇ ವಿಶೇಷ. ಗಣಪತಿಗೆ ತುಂಬಾನೇ ಪ್ರಿಯವಾದಂತ ವಾರ ಬುಧವಾರ, ಹಾಗೇನೆ ಗೌರಿ ತಾಯಿಗೆ ತುಂಬಾನೇ ಪ್ರಿಯವಾದಂತ ವಾರ ಅಂದ್ರೆ ಮಂಗಳವಾರ. ಈ ಎರಡೂ ದಿನ ಗೌರಿ ಗಣೇಶ ಬಂದಿರುವುದು ಅತ್ಯಂತ ಶುಭ ಫಲಗಳನ್ನ ತಂದು ಕೊಡುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಗಣೇಶ ಚತುರ್ಥಿಯನ್ನ, ಗೌರಿ ಹಬ್ಬವನ್ನ ಆಚರಣೆಯನ್ನ ಮಾಡ್ಬೇಕು. ಹಾಗಾಗಿ ಗಣೇಶನ ಹಬ್ಬಕ್ಕೆ ಚತುರ್ಥಿ ತಿಥಿ ಬಹಳನೇ ಮುಖ್ಯವಾಗುತ್ತೆ. ಅಷ್ಟೇ ಅಲ್ಲ, ಚಂದ್ರೋದಯದ ಸಮಯದಲ್ಲಿ ಚತುರ್ಥಿ ತಿಥಿ ಇರ್ಬೇಕು. ಆಗ ಮಾತ್ರ ನಾವು ಗಣೇಶನ ಆಚರಣೆಯನ್ನ ಮಾಡೋದಿಕ್ಕೆ, ಗಣೇಶನ ಹಬ್ಬವನ್ನ ಮಾಡೋದಿಕ್ಕೆ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗ ಹಾಗೇನೆ ಗಣೇಶನನ್ನ ನಾವು ಯಾವ ಸಮಯದಲ್ಲಿ ಮನೆಗೆ ತಂದು ಗಣೇಶನ ಹಬ್ಬವನ್ನ ಆಚರಣೆಯನ್ನ ಮಾಡೋದ್ರಿಂದ ವರ್ಷ ಪೂರ್ತಿ ಶುಭ ಫಲಗಳೇ ದೊರೆಯುತ್ತೆ ಅಂತನೂ ಕೂಡ ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ನಾವು ಯಾವುದೇ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿದ್ರು ಕೂಡ ಅದು ಸಂಪೂರ್ಣವಾಗಿ ಫಲವನ್ನ ಕೊಟ್ಟಾಗ ಮಾತ್ರ ನಮ್ಮ ಮನಸ್ಸಿಗೂ ಕೂಡ ನೆಮ್ಮದಿ ಅನ್ಸುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ಬೇಕಾದ್ರೂ ಕೂಡ ಒಳ್ಳೆಯ ಸಮಯ ಅನ್ನೋದು ಬಹಳನೇ ಮುಖ್ಯ ಆಗುತ್ತೆ.
ಹಾಗಾಗಿ ಯಾರೆಲ್ಲ ಪದ್ಧತಿಯಲ್ಲಿ ಇದೇ ನಾವು ಗಣಪತಿಯನ್ನ ಮನೆಯಲ್ಲಿ ಕೂರಿಸಿ ಪೂಜೆಯನ್ನ ಮಾಡ್ತೀವಿ, ಗೌರಿ ಪೂಜೆಯನ್ನ ಮಾಡ್ತೀವಿ ಅನ್ನೋರು ಗಣೇಶನನ್ನ ಯಾವ ಸಮಯದಲ್ಲಿ ಮನೆಗೆ ತರೋದ್ರಿಂದ ಅತ್ಯಂತ ಶ್ರೇಷ್ಠವಾದ ಫಲಗಳು ದೊರೆಯುತ್ತೆ ಅಂತ ತಿಳ್ಕೊಳ್ಳೋಣ. ತುಂಬಾ ಜನರು ಗೌರಿ ಹಬ್ಬದ ದಿನವೇ ಅಂದ್ರೆ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರನೇ ಗಣಪತಿಯನ್ನು ಕೂಡ ತರ್ತಾರೆ. ಅಂತವ್ರಿಗೆ ಒಳ್ಳೆ ಶುಭ ಮುಹೂರ್ತ ಅಂದ್ರೆ ಮಂಗಳವಾರ ತೃತೀಯ ತಿಥಿ ಪ್ರಾರಂಭವಾಗೋದ್ರಿಂದ ಮಧ್ಯಾಹ್ನ ಮೂರು ಗಂಟೆ ನಲವತ್ತೇಳು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷ ತುಂಬಾನೇ ಶುಭಕರವಾದ ಒಂದು ಯೋಗ ಇರುತ್ತೆ. ಅಂದ್ರೆ ಮಕರ ಲಗ್ನದಲ್ಲಿ ಈ ಒಂದು ಗಣಪತಿ ಪೂಜಿಸೋದಕ್ಕೆ ಆಗಿರ್ಲಿ, ತರೋದಕ್ಕೆ ಆಗಿರ್ಲಿ, ಪೂಜೆಯನ್ನ ಮಾಡೋದಕ್ಕೆ ಆಗಿರ್ಲಿ, ಕೂರ್ಸೋದಕ್ಕೆ ಆಗಿರ್ಲಿ, ಎಲ್ಲದೂ ಕೂಡ ಒಂದು ಶುಭ ಮುಹೂರ್ತ ಅಂತಾನೆ ಹೇಳ್ಬೋದು. ಈ ಸಮಯದಲ್ಲಿ ತಗೊಬನ್ನಿ. ಅಥವಾ ಸಾಯಂಕಾಲದ ಸಮಯದಲ್ಲಿ ಏಳುವರೆಯಿಂದ ಎಂಟೂವರೆ ಒಳಗಡೆ ಮೀನ ಲಗ್ನದಲ್ಲೂ ಕೂಡ ನಾವು ತರಬಹುದು. ಮಂಗಳವಾರ ಈ ಎರಡೂ ಸಮಯದಲ್ಲೂ ಕೂಡ ನಾವು ಗಣಪತಿಯನ್ನ ಕೂರಿಸೋದ್ರಿಂದ ತುಂಬಾನೇ ವಿಶೇಷ ಯೋಗಗಳು ವರ್ಷ ಪೂರ್ತಿ ನಮ್ಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ತದನಂತರದಲ್ಲಿ ಅಂದ್ರೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರ ಗಣೇಶನಿಗೆ ಅತ್ಯಂತ ಪ್ರಿಯವಾದ ವಾರ ಅಂತಾನೆ ಹೇಳ್ಬೋದು. ಈ ಇಪ್ಪತ್ತೇಳನೇ ತಾರೀಕು ಬುಧವಾರ ಯಾವ ಸಮಯದಲ್ಲಿ ನಾವು ಗಣಪತಿಯನ್ನ ಮನೆಗೆ ತರಬೇಕು? ಗಣಪತಿ ಬುಧವಾರ ದಿನ ಪೂಜೆಯನ್ನ ಮಾಡೋದ್ರಿಂದ ಮಕ್ಕಳಿಗೆ ವಿದ್ಯಾ ಬುದ್ಧಿ ಹಾಗೇನೆ ನಮ್ಗೆ ವರ್ಷ ಪೂರ್ತಿ ವಿಶೇಷ ಯೋಗಗಳು ದೊರೀತಾ ಬರುತ್ತೆ. ತುಂಬಾನೇ ಬಹಳ ಮುಖ್ಯವಾಗಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಗಣಪತಿಯನ್ನ ತರೋದೇ ಆಗಿರ್ಲಿ, ಪೂಜೆಯನ್ನ ಮಾಡೋದೇ ಆಗಿರ್ಲಿ, ಕೂರ್ಸೋದೇ ಆಗಿರ್ಲಿ ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಬ್ರಾಹ್ಮಿ ಮುಹೂರ್ತ ಮೊದಲನೇ ಮುಹೂರ್ತ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ ಮೂರು ನಿಮಿಷ ಈ ಸಮಯದಲ್ಲಿ ಗಣಪತಿಯನ್ನ ತರಬಹುದು, ಪೂಜೆಯನ್ನು ಕೂಡ ನೀವು ಮಾಡಬಹುದು. ಇನ್ನು ಅಷ್ಟು ಬೇಗನೆ ತರೋದಕ್ಕೆ ಆಗಲ್ಲ ಅಂದ್ರೆ ಎರಡನೇ ಮುಹೂರ್ತ ಬೆಳಿಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಐವತ್ತು ನಿಮಿಷ ತುಂಬಾನೇ ವಿಶೇಷ ಶುಭಯೋಗವನ್ನ ತಂದುಕೊಡುವಂಥದ್ದು. ತದನಂತರದಲ್ಲಿ ಮೂರನೇ ಒಂದು ಮುಹೂರ್ತ ಅಂದ್ರೆ ಅಮೃತ ಕಾಲ ಏಳು ಗಂಟೆ ನಲವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು ಅಥವಾ ಗಣಪತಿಯನ್ನು ಕೂಡ ನೀವು ಮನೆಗೆ ತಂದು ಪೂಜೆಯನ್ನ ಮಾಡಬಹುದು. ಗಣಪತಿಯನ್ನ ತರೋದಿಕ್ಕೆ, ಪೂಜೆಯನ್ನ ಮಾಡೋದಿಕ್ಕೆ ಇದು ತುಂಬಾನೇ ವಿಶೇಷವಾದ ಸಮಯ. ಇನ್ನು ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ ಈ ಸಮಯದಲ್ಲೂ ಕೂಡ ಗಣಪತಿಯನ್ನ ತರಬಹುದು. ಈ ಮೂರೂ ಮುಹೂರ್ತಗಳು ಅತ್ಯಂತ ಶ್ರೇಷ್ಠವಾದ ಸಮಯ ಗಣೇಶನನ್ನ ತರೋದಿಕ್ಕೆ. ಇನ್ನು ರಾಹುಕಾಲದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಗಣಪತಿಯನ್ನ ತರೋದಿಕ್ಕೆ ಹೋಗ್ಬೇಡಿ, ಪೂಜೆಯನ್ನು ಕೂಡ ಮಾಡೋದಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ನಾನು ಮುಂದಿನ ವಿಡಿಯೋದಲ್ಲಿ ವಿಸರ್ಜನೆಯನ್ನ ಯಾವ ಸಮಯದಲ್ಲಿ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀನಿ. ನಾವು ಹಬ್ಬವನ್ನ ವಿಶೇಷವಾದ ಮುಹೂರ್ತದಲ್ಲಿ ಮಾಡುವುದಷ್ಟೇ ಅಲ್ಲ, ವಿಸರ್ಜನೆಯನ್ನು ಕೂಡ ಅಷ್ಟೇ ಒಂದು ಶ್ರದ್ಧಾ ಭಕ್ತಿಯಿಂದ ಒಳ್ಳೆ ಮುಹೂರ್ತದಲ್ಲಿ ಮಾಡ್ಬೇಕು. ಆಗ ಮಾತ್ರ ನಮ್ಗೆ ಪೂಜೆ ಒಂದು ಸಂಪೂರ್ಣ ಫಲ ಸಿಗುತ್ತೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ವಿಸರ್ಜನೆ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಗಣೇಶ ಚತುರ್ಥಿ ಮತ್ತು ಗೌರಿ ಹಬ್ಬ ಮಂಗಳವಾರ ಮತ್ತೆ ಬುಧವಾರ ಬರುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ಬಾರಿ ಮಂಗಳವಾರ ಗೌರಿ ಹಬ್ಬ ಹಾಗೇನೆ ಬುಧವಾರ ಗಣೇಶ ಹಬ್ಬ ಬಂದಿದೆ, ತುಂಬಾನೇ ಒಳ್ಳೇದು. ನಾವೆಷ್ಟೇ ಸರಳವಾಗಿ ಪೂಜೆಯನ್ನ ಮಾಡಿದ್ರು ಕೂಡ ಅತ್ಯಧಿಕ ಫಲ ಅನ್ನೋದು ದೊರೀತಾ ಬರುತ್ತೆ.
ಹಾಗಾಗಿ ಮಕ್ಕಳಿಗೆ ವಿದ್ಯೆ, ಬುದ್ಧಿ ಹಾಗೆಯೇ ಕಲಿಕಾ ಕೌಶಲ್ಯ ಹೆಚ್ಚಾಗಬೇಕು, ವರ್ಷ ಪೂರ್ತಿ ನಮಗೆ ಸುಖ ಫಲಗಳು ಬೇಕು, ಯಾವುದೇ ಕೆಲಸಗಳಲ್ಲಿ ನಿರ್ವಿಘ್ನವಾಗಿ ನಮಗೆ ಜಯ ಸಿಗ್ಬೇಕು, ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ನಮಗೆ ಜಯವನ್ನ ಸಿಗ್ಬೇಕು, ಹಾಗೆಯೇ ಗಣೇಶನ ಅನುಗ್ರಹವೂ ಕೂಡ ದೊರಿಬೇಕು ಅಂತಂದ್ರೆ ಈ ಒಳ್ಳೆ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಿ ಶುಭ ಮುಹೂರ್ತದಲ್ಲಿ ಗಣೇಶನನ್ನ ತಗೊಬನ್ನಿ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಾಹಿತಿ ಇಷ್ಟ ಆದ್ರೆ ಒಂದು ಲೈಕು ಕಮೆಂಟು ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೇಗೆ ಸಪೋರ್ಟ್ ಮಾಡ್ತೀರಿ. Thank you.